Mahabharat ವು ಸನಾತನ ಧರ್ಮದ ಪವಿತ್ರವಾದ ಮಹಾಕಾವ್ಯಗಳಲ್ಲಿ ಒಂದಾಗಿದೆ. Mahabharat ವು ಚಾರಿತ್ರಿಕ ಘಟನೆಗಳನ್ನು ಒಳಗೊಂಡ ಮಹತ್ವಪೂರ್ಣವಾದ ಬೃಹತ್ ಕಾವ್ಯವಾಗಿದೆ. Mahabharat ವನ್ನು ರಚಿಸಿದವರು ಯಾರು ಎಂದರೆ ಅವರೇ Vyasa ಮಹರ್ಷಿಗಳು. maharshi Vyasa ರು ಏಳು ಜನ ಚಿರಂಜೀವಿಗಳಲ್ಲಿ ಕೂಡ ಒಬ್ಬರು. ಇವರು ವೇದಗಳನ್ನು ವಿಂಗಡಿಸಿದ್ದರಿಂದ ಇವರನ್ನು vedavyasa ರು ಎಂದು ಸಹ ಕರೆದಿದ್ದಾರೆ. ಸಹಸ್ರಾರು ಶತಮಾನಗಳಷ್ಟು ಹಳೆಯದಾದ ಭಾರತದ ಚಾರಿತ್ರಿಕ ಘಟನೆಗಳು Mahabharataದಲ್ಲಿ ರಚಿತವಾಗಿದ್ದರು. ಇದು ಪ್ರಾಚೀನ ಭಾರತದ ದಂತಕಥೆಗಳು, ಪುರಾಣಗಳು, ದಾರ್ಶನಿಕತೆ, ಅರೆ ಚಾರಿತ್ರಿಕ ಘಟನೆಗಳ ಒಳಗೊಂಡ ಒಂದು ಬೃಹತ್ ಮಹಾಕಾವ್ಯವಾಗಿ ರಚಿಸಲ್ಪಟ್ಟಿದೆ. Vyasa ರು hindu ಮಹಾಕಾವ್ಯವಾದ Mahabharatದ ಕರ್ತೃವಾಗಿದ್ದಾರೆ. maharshi Vyasa ರು ಪಾರಶಾರ ಮುನಿ ಮತ್ತು ಮತ್ಸ್ಯಗಂಧಿ ಅಥವಾ ಸತ್ಯವತಿಯ ಪುತ್ರರಾಗಿ ಜನ್ಮವನ್ನು ತಾಳಿದರು. ಯಮುನಾ ನದಿಯ ಒಂದು ದ್ವೀಪದಲ್ಲಿ ಜನ್ಮವಾದ್ದರಿಂದ ಇವರನ್ನು ದ್ವೈಪಾಯನ ಎಂದು ಕರೆಯಲಾಯಿತು. ಇದು ಈಗಿನ ಉತ್ತರ ಪ್ರದೇಶದ ಜುಲುವಾ ಜಿಲ್ಲೆಯ ಕಲ್ಪಿ ಎನ್ನುವ ಸ್ಥಳದಲ್ಲಿದೆ. Vyasa ರು ಸ್ವಲ್ಪ ಕಪ್ಪಾಗಿದ್ದ ಕಾರಣ ಅವರನ್ನು krishna ಎಂದು ಸಹ ಕರೆಯಲಾಗುತ್ತಿತ್ತು. ಈ ಎರಡೂ ಕಾರಣಗಳಿಂದ Vyasa ರನ್ನು krishna ದ್ವೈಪಾಯನ ಎಂದು ಕರೆಯಲಾಗಿದೆ. ಮಗುವಾಗಿ ಹುಟ್ಟಿದ ತಕ್ಷಣವೇ ದೊಡ್ಡವರಾಗಿ ಬೆಳೆದು ತಪಸ್ಸಿನ ಜೀವನ ನಡೆಸಿ ಮಹಾನ್ ಋಷಿ ಎನಿಸಿಕೊಂಡಿದ್ದಾರೆ. ಪುರಾಣಗಳಲ್ಲಿ ಇವರನ್ನು ವಿಷ್ಣುವಿನ ಅವತಾರಗಳಲ್ಲಿ ಒಂದು ಎಂದು ಸಹ ಪರಿಗಣಿಸಲಾಗಿದೆ. hindu ಪುರಾಣಗಳ ಪ್ರಕಾರ ಏಳು ಚಿರಂಜೀವಿಗಳಲ್ಲಿ Vyasa ರು ಸಹ ಒಬ್ಬರಾಗಿದ್ದಾರೆ. Mahabharatದ ಮಹಾಕಾವ್ಯದಲ್ಲಿ ಇವರ ಒಂದು ಪಾತ್ರವು ಚಂದ್ರವಂಶಕ್ಕೆ ಒಂದು ತಿರುವನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ ಈ ಮಹಾಕಾವ್ಯದಲ್ಲಿ ಇವರ ಪಾತ್ರವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. Vyasa ರ ತಾಯಿ ಹಸ್ತಿನಾಪುರದ ರಾಜ shantanu ವನ್ನು ಮದುವೆಯಾಗಿ ಇಬ್ಬರು ಗಂಡು ಮಕ್ಕಳಿಗೆ ಜನ್ಮವನ್ನ ನೀಡುತ್ತಾಳೆ. ಆದರೆ ಚಿತ್ರವೀರ್ಯ ವಿಚಿತ್ರವೀರ್ಯರು ಸಂತಾನವಿಲ್ಲದೆ ತೀರಿಕೊಂಡಾಗ ಪ್ರಾಚೀನ ಪದ್ಧತಿಯಂತೆ ನಿಯೋಗದ ಮೂಲಕ Vyasa ರ ತಾಯಿ ಸತ್ಯವತಿಯು ತನ್ನ ಸತ್ತ ಮಗನಾದ ವಿಚಿತ್ರವೀರ್ಯನ ಪರವಾಗಿ ಗಂಡು ಮಕ್ಕಳು ಹುಟ್ಟುವಂತೆ ಕೋರಿಕೊಳ್ಳುತ್ತಾಳೆ. ಈ ಪ್ರಕಾರವಾಗಿ Vyasa ರು ಮರಣ ಹೊಂದಿದ ರಾಜನ ಪತ್ನಿಯರಾದ ಅಂಬಿಕೆ ಮತ್ತು ಅಂಬಾಲಿಕೆಯಿಂದ ಧೃತರಾಷ್ಟ್ರ ಮತ್ತು ಪಾಂಡು ಹಾಗೂ ರಾಣಿಯರ ಸೇವಕಿಯಿಂದ ವಿದುರನ ಜನ್ಮಕ್ಕೆ ಕಾರಣಕರ್ತರಾಗುತ್ತಾರೆ. ಈ ಮೂರು ಜನ ಮಕ್ಕಳು Vyasa ರ ಪುತ್ರರಾಗಿ ಪರಿಗಣಿತರಾಗುವುದಿಲ್ಲ. ಆದರೆ ಇವರ ಮತ್ತೊಬ್ಬ ಪುತ್ರ ಶುಕನು ಇವರ ನಿಜವಾದ ಆಧ್ಯಾತ್ಮಿಕ ಪುತ್ರನೆಂದು ಕರೆಸಿಕೊಳ್ಳುತ್ತಾನೆ. ಈ ಪ್ರಕಾರವಾಗಿ Vyasa ರು Mahabharatದ ಯುದ್ಧದಲ್ಲಿ ಕಾದಾಡಿದ ಕೌರವರು ಮತ್ತು ಪಾಂಡವರ ತಾತರಾಗುತ್ತಾರೆ. ಅನಂತರ Mahabharataದಲ್ಲಿ ಆಧ್ಯಾತ್ಮಿಕ ಗುರುವಾಗಿ ಅಲ್ಲಲ್ಲಿ Vyasa ರು ಕಾಣಿಸಿಕೊಳ್ಳುತ್ತಾರೆ. Mahabharatದ ಮೊದಲ ಗ್ರಂಥದಲ್ಲಿ Vyasa ರು Mahabharatದ ಮಹಾಕಾವ್ಯವನ್ನು ರಚಿಸಲು ಗಣೇಶನನ್ನು ಕೇಳಿಕೊಂಡಾಗ ಗಣೇಶನು Vyasa ರಿಗೆ ಮಹಾಕಾವ್ಯವನ್ನು ರಚಿಸಲು ಒಪ್ಪಿದರು. ಆದರೆ ಶ್ಲೋಕಗಳನ್ನು ಒಂದು ಕ್ಷಣವೂ ನಿಲ್ಲಿಸದೆ ಹೇಳಲು ಷರತ್ತು ವಿಧಿಸಿದಾಗ ಇದಕ್ಕೆ ಪ್ರತಿಯಾಗಿ Vyasa ರು ಹಾಕಿದ ಷರತ್ತೇನೆಂದರೆ, ತಾವು ಹೇಳಿದಂತಹ ಪ್ರತಿ ಶ್ಲೋಕವನ್ನು ಗಣೇಶನು ಅರ್ಥ ಮಾಡಿಕೊಂಡು ನಂತರದಲ್ಲೇ ಬರೆಯಬೇಕೆಂದು ತಿಳಿಸಿದರು. ಹೀಗೆ Vyasa ರಿಗೆ ವಿಶ್ರಾಂತಿ ಬೇಕಿದ್ದಾಗ ಕಷ್ಟಕರವಾದ ಸಂಸ್ಕೃತ ಶ್ಲೋಕಗಳನ್ನು ಹೇಳುತ್ತಿದ್ದರು ಎಂದು ಪುರಾಣಗಳಲ್ಲಿ ಉಲ್ಲೇಖಿತವಾಗಿದೆ.